ವೀಕ್ಷಕರೇ ನಮಸ್ಕಾರ. ಇಂದು ನಾವು ಭಾರತದ ಅತ್ಯಂತ ಮಹತ್ವದ ರಾಜಕೀಯ ನಾಯಕರಲ್ಲಿ ಒಬ್ಬರಾದ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಗೌರವ ನಮನ ಸಲ್ಲಿಸುತ್ತಿದ್ದೇವೆ. ಅವರ ಜೀವನ ಪಯಣವು ಎಷ್ಟು ಸಂಕೀರ್ಣವಾಗಿದೆಯೋ ಅಷ್ಟೇ ಅಸಾಧಾರಣವಾಗಿದೆ. ಭಾರತದ ಆರ್ಥಿಕ ಉದಾರೀಕರಣದ ವಾಸ್ತುಶಿಲ್ಪಿ ಮತ್ತು ಎರಡು ಅವಧಿಯ ಪ್ರಧಾನಮಂತ್ರಿ ಎಂದು ಕರೆಯಲ್ಪಡುವ ಡಾಕ್ಟರ್ ಸಿಂಗ್ ಅವರ ಪರಂಪರೆಯು ಸ್ಮರಣೀಯ ಸಾಧನೆಗಳು, ನಿರಂತರ ವಿವಾದಗಳು ಮತ್ತು ವೈಯಕ್ತಿಕ ನಮ್ರತೆಯ ಆಕರ್ಷಕ ಮಿಶ್ರಣವಾಗಿದೆ. ಅವರ ಜೀವನ ಕಥೆಯನ್ನು ನಾವು ನೋಡುವಾಗ ಭಾರತದ ಆರ್ಥಿಕ ಭೂದೃಶ್ಯವನ್ನು ರೂಪಿಸಿದ ಒಬ್ಬ ನಾಯಕನ ಹಲವು ಅಂಶಗಳನ್ನ ಅವರಲ್ಲಿ ಕಾಣಬಹುದು. ಆದರೆ ಅವು ಅವರ ಸ್ವಂತ ಪಕ್ಷದ ರಾಜಕೀಯದಿಂದಾಗಿ ಆಗಾಗ ಮಬ್ಬಾಗಿದೆ. ಇದೊಂದು ಸ್ಥಿತಿಸ್ಥಾಪಕತ್ವ, ಬೌದ್ಧಿಕ ಔನ್ನತ್ಯ ಮತ್ತು ವಿರೋಧಾಭಾಸಗಳ ಕತೆ. ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಸೆಪ್ಟೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ಮೂವತ್ತೇಳರಂದು ಈಗ ಪಾಕಿಸ್ತಾನದಲ್ಲಿರುವ ಆಗಿನ ಬ್ರಿಟಿಷ್ ಇಂಡಿಯಾದ ಪಂಜಾಬ್ ಪ್ರಾಂತ್ಯದ ಗಾಹ್ ಎಂಬ ಹಳ್ಳಿಯಲ್ಲಿ ಜನಿಸಿದರು. ಅವರ ಆರಂಭಿಕ ಜೀವನವು ಸರಳತೆ ಮತ್ತು ಕಷ್ಟಗಳಿಂದ ಕೂಡಿತ್ತು. ಆದರೆ ಅವರು ಅಪಾರ ಜ್ಞಾನದಾಹವನ್ನ ಹೊಂದಿದ್ರು. ಅವರ ಹದಿಹರೆಯದ ವರ್ಷಗಳಲ್ಲಿ ಅವರ ಕುಟುಂಬವು ಇತರ ಲಕ್ಷಾಂತರ ಮಂದಿಯಂತೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತದ ವಿಭಜನೆಯ ಸಮಯದಲ್ಲಿ ಸ್ಥಳಾಂತರದ ಆಘಾತವನ್ನ ಎದುರಿಸಿತು. ಅವರು ತಮ್ಮ ಮನೆ ಮತ್ತು ಆಸ್ತಿಗಳನ್ನೆಲ್ಲ ತೊರೆದು ಭಾರತಕ್ಕೆ ವಲಸೆ ಬಂದರು. ಅವರ ಜೀವನದ ಈ ಪ್ರಕ್ಷುಬ್ಧ ಅಧ್ಯಾಯವು ಅವರಲ್ಲಿ ನಷ್ಟ ಮತ್ತು ಪರಿಶ್ರಮದ ಆಳವಾದ ತಿಳುವಳಿಕೆಯನ್ನ ಹುಟ್ಟುಹಾಕಿತು. ಕಲಿಕೆ ಮತ್ತು ಜ್ಞಾನವನ್ನು ಪಡೆಯುವ ಇಚ್ಛೆಯೊಂದಿಗೆ ಡಾಕ್ಟರ್ ಸಿಂಗ್ ಅವರು ಶೈಕ್ಷಣಿಕವಾಗಿ ಉತ್ತಮ ಸಾಧನೆ ಮಾಡಿದರು. ಪಂಜಾಬ್ ವಿಶ್ವವಿದ್ಯಾನಿಲಯದಿಂದ ಅರ್ಥಶಾಸ್ತ್ರದಲ್ಲಿ ಪದವಿ ಪಡೆದರು. ನಂತರ ಕೇಂಬ್ರಿಡ್ಜ್ ವಿಶ್ವವಿದ್ಯಾನಿಲಯದಲ್ಲಿ ಹೆಚ್ಚಿನ ಅಧ್ಯಯನ ನಡೆಸಿ ಆಕ್ಸ್ಫರ್ಡ್ ವಿಶ್ವವಿದ್ಯಾನಿಲಯದಿಂದ ಡಾಕ್ಟರೇಟ್ ಪಡೆದರು. ಒಂದು ಸಣ್ಣ ಹಳ್ಳಿಯಿಂದ ವಿಶ್ವದ ಅತ್ಯಂತ ಗೌರವಾನ್ವಿತ ಅರ್ಥಶಾಸ್ತ್ರಜ್ಞರಲ್ಲಿ ಒಬ್ಬರಾಗುವಲ್ಲಿನವರೆಗಿನ ಅವರ ಪ್ರಯಾಣವು ಸ್ಫೂರ್ತಿದಾಯಕವಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಭಾರತವು ಆರ್ಥಿಕ ಕುಸಿತದ ಅಂಚಿನಲ್ಲಿದ್ದಾಗ ಅವರ ಲೆಕ್ಕಾಚಾರದ ಕ್ಷಣ ಬಂದಿತು. ಪಿ ವಿ ನರಸಿಂಹರಾವ್ ಅವರ ಸರ್ಕಾರದಲ್ಲಿ ಹಣಕಾಸು ಸಚಿವರಾಗಿದ್ದ ಅವರು ಉದಾರೀಕರಣ ನೀತಿಗಳ ಸರಣಿಯನ್ನ ಮುನ್ನಡೆಸಿದರು. ಅದು ಭಾರತದ ಆರ್ಥಿಕತೆಯನ್ನ ಜಗತ್ತಿಗೆ ತೆರೆಯಿತು. ಲೈಸೆನ್ಸ್ ರಾಜನ್ನು ಕಿತ್ತು ಹಾಕುವುದು ಮತ್ತು ವಿದೇಶಿ ಹೂಡಿಕೆಯನ್ನ ಉತ್ತೇಜಿಸುವುದು ಸೇರಿದಂತೆ ಅವರ ದಿಟ್ಟ ಸುಧಾರಣೆಗಳು ಭಾರತೀಯ ಆರ್ಥಿಕತೆಯನ್ನ ಸ್ಥಿರಗೊಳಿಸಲು ಮತ್ತು ಅದನ್ನು ಕ್ಷಿಪ್ರ ಬೆಳವಣಿಗೆಯ ಹಾದಿಯಲ್ಲಿ ಹೊಂದಿಸಲು ನೆರವಾದವು. No power on earth can stop an idea whose time has come. ಅಂದ್ರೆ ತನ್ನ ಸಮಯ ಬಂದ ಕಲ್ಪನೆಯನ್ನು ಭೂಮಿಯ ಮೇಲಿನ ಯಾವುದೇ ಶಕ್ತಿಯು ತಡೆಯಲು ಸಾಧ್ಯವಿಲ್ಲ ಎಂಬ ಅವರ ಮೊದಲ ಬಜೆಟ್ ಭಾಷಣದ ಮಾತುಗಳು ಭಾರತದ ಆರ್ಥಿಕ ಇತಿಹಾಸದಲ್ಲಿ ಇನ್ನೂ ಒಂದು ಮಹತ್ವದ ತಿರುವಾಗಿ ಪ್ರತಿಧ್ವನಿಸುತ್ತವೆ. ಹಾಗೆಯೇ ಮುಂದುವರಿಯುತ್ತಾ ಎರಡು ಸಾವಿರದ ನಾಲ್ಕರಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ ಭಾರತದ ಹದಿಮೂರನೇ ಪ್ರಧಾನಮಂತ್ರಿಯಾದರು ಮತ್ತು ಪ್ರಧಾನಿ ಹುದ್ದೆಗೇರಿದ ಮೊದಲ ಸಿಖ್ ಎನಿಸಿದರು. ಅವರ ಅಧಿಕಾರಾವಧಿಯು ಇಂಡೋ ಯುಎಸ್ ಪರಮಾಣು ಒಪ್ಪಂದ ಮತ್ತು ಅಭೂತಪೂರ್ವ ಆರ್ಥಿಕ ಬೆಳವಣಿಗೆಯನ್ನು ಒಳಗೊಂಡಂತೆ ಹಲವಾರು ಸಾಧನೆಗಳಿಂದ ಗುರುತಿಸಲ್ಪಟ್ಟಿದೆ.
ಅದು ಭಾರತವನ್ನು ವಿಶ್ವದ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಪ್ರಮುಖ ಆರ್ಥಿಕತೆಯಾಗಿ ಇರಿಸಿತು ಮತ್ತು ಮಹಾತ್ಮ ಗಾಂಧಿ ನರೇಗಾ ಮತ್ತು ಮಾಹಿತಿ ಹಕ್ಕು ಕಾಯ್ದೆಯಂತಹ ಪ್ರಮುಖ ಸಾಮಾಜಿಕ ಸುಧಾರಣೆಗಳನ್ನ ಪ್ರಾರಂಭಿಸಿತು. ಆದರೂ ಸ್ತಬ್ಧ, ಬೌದ್ಧಿಕ ಮತ್ತು ಒಮ್ಮತ ಚಾಲಿತ ಎಂಬಂತ ಅವರ ನಾಯಕತ್ವದ ಶೈಲಿ ಮೆಚ್ಚುಗೆ ಮತ್ತು ಟೀಕೆಗಳ ಎರಡನ್ನ ಪಡೆಯಿತು. ಆದ್ರೆ ಅವರು ಅತ್ಯಂತ ವಿವಾದಾತ್ಮಕ ಹೇಳಿಕೆಯೊಂದನ್ನ ನೀಡಿದ್ದರು. ಅಲ್ಪಸಂಖ್ಯಾತರು, ವಿಶೇಷವಾಗಿ ಮುಸ್ಲಿಮರು, ದೇಶದ ಸಂಪನ್ಮೂಲಗಳ ಮೇಲೆ ಮೊದಲ ಹಕ್ಕು ಹೊಂದಿರಬೇಕು ಎಂದು ಅವರು ಎರಡು ಸಾವಿರದ ಆರರಲ್ಲಿ ಹೇಳಿದ್ದರು. ಇದು ಜಾತ್ಯತೀತತೆ ಮತ್ತು ದೃಢೀಕರಣದ ಬಗ್ಗೆ ರಾಷ್ಟ್ರವ್ಯಾಪಿ ಚರ್ಚೆಯನ್ನ ಹುಟ್ಟುಹಾಕಿತು. ಅನೇಕರು ಅವರು ಮತ ಬ್ಯಾಂಕ್ ರಾಜಕೀಯ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು.
Will need to be revitalized. We will have to devise innovative plans to ensure that minorities, particularly the Muslim minority, are empowered to share equitably in the fruits of development. They must, they must have the first claim on our resources.
ಇದು ಮಾತ್ರವಲ್ಲದೆ ಟೂ ಜಿ ಸ್ಪೆಕ್ಟ್ರಮ್ ಹಗರಣ, ಕಲ್ಲಿದ್ದಲು ಹಂಚಿಕೆ ಹಗರಣ ಮತ್ತು ಕಾಮನ್ವೆಲ್ತ್ ಗೇಮ್ಸ್ ಹಗರಣ ಸೇರಿದಂತೆ ಭಾರತದ ಇತಿಹಾಸದಲ್ಲಿ ಕೆಲವು ದೊಡ್ಡ ಭ್ರಷ್ಟಾಚಾರ ಹಗರಣಗಳಿಂದ ಅವರ ಅಧಿಕಾರಾವಧಿಯು ಕುಖ್ಯಾತವಾಯಿತು. ಅವರು ವೈಯಕ್ತಿಕವಾಗಿ ಭಾಗಿಯಾಗಿಲ್ಲದಿದ್ದರೂ ಅವರ ಸ್ವಂತ ಸರ್ಕಾರದಲ್ಲಿ ನಡೆಯುತ್ತಿದ್ದ ಭ್ರಷ್ಟಾಚಾರದ ವಿರುದ್ಧ ಕಾರ್ಯನಿರ್ವಹಿಸಲು ಸಾಧ್ಯವಾಗದ ಅವರ ಅಸಮರ್ಥತೆಯು ಅವರ ಇಮೇಜ್ ಅನ್ನ ಕಳಂಕಗೊಳಿಸಿತು. ಯಾಕೆಂದ್ರೆ ಅವರನ್ನು ಹೆಚ್ಚಾಗಿ ಕಾಂಗ್ರೆಸ್ ಅಧ್ಯಕ್ಷೆ ಸೋನಿಯಾ ಗಾಂಧಿಯವರ ಕೈಗೊಂಬೆ ಎಂದು ಹೆಸರಿಡಲಾಯಿತು. ಪ್ರಮುಖ ನಿರ್ಧಾರಗಳನ್ನು ಅವರಿಗಿಂತ ಹೆಚ್ಚು ಸೋನಿಯಾ ಅವರೇ ತೆಗೆದುಕೊಂಡಿದ್ದಾರೆ ಎಂಬುದನ್ನು ಇದು ಸೂಚಿಸಿತ್ತು. ಎರಡು ಸಾವಿರದ ಹದಿಮೂರರ ಸುಗ್ರೀವಾಜ್ಞೆ ವಿವಾದದ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಡಾಕ್ಟರ್ ಮನಮೋಹನ್ ಸಿಂಗ್ ಅವರನ್ನು ಸಾರ್ವಜನಿಕವಾಗಿ ಅವಮಾನಿಸಿದ್ದರಿಂದ ಈ ಗ್ರಹಿಕೆಯು ಮತ್ತಷ್ಟು ಸಾಬೀತಾದಂತಾಯಿತು. ಅಲ್ಲಿ ರಾಹುಲ್ ಅವರು ಪ್ರಧಾನಿ ಅನುಮೋದಿಸಿದ್ದ ಸುಗ್ರೀವಾಜ್ಞೆಯನ್ನು ನಾನ್ಸೆನ್ಸ್ ಎಂದು ಕರೆದರು ಮತ್ತು ಪತ್ರಿಕಾಗೋಷ್ಠಿಯಲ್ಲಿ ಅದನ್ನು ಹರಿದು ಹಾಕಿದರು. ಇಂತಹ ಘಟನೆಗಳು ಅವರ ಅಧಿಕಾರ ಮತ್ತು ಸಾರ್ವಜನಿಕ ನಿಲುವನ್ನ ಕುಗ್ಗಿಸಿದವು. ಆದರೆ ಈ ವಿವಾದಗಳ ಹೊರತಾಗಿಯೂ ಡಾಕ್ಟರ್ ಸಿಂಗ್ ಅವರ ಬುದ್ಧಿಶಕ್ತಿ ಮತ್ತು ಸಮಗ್ರತೆಯು ಪ್ರಶ್ನಾತೀತವಾಗಿ ಉಳಿದಿದೆ. ಆದರೂ ಅವರ ಪರಂಪರೆಯು ಆಳವಾಗಿ ಧ್ರುವೀಕರಣಗೊಳ್ಳುತ್ತಿದೆ. ಕೆಲವರು ಅವರನ್ನು ಭಾರತದ ಆರ್ಥಿಕತೆಯನ್ನು ಆಧುನೀಕರಿಸಿದ ಸುಧಾರಣಾವಾದಿ ಎಂದು ನೆನಪಿಸಿಕೊಂಡರೆ, ಇತರರು ಅವರನ್ನು ಭ್ರಷ್ಟಾಚಾರ ಮತ್ತು ಕ್ರೋನಿಸಂಗಳನ್ನ ಅನುಮತಿಸಿದ ದುರ್ಬಲ ನಾಯಕ ಎಂದು ನೋಡುತ್ತಾರೆ. ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಗಮನಾರ್ಹ ಪ್ರಯಾಣವನ್ನು ನಾವು ಗಮನಿಸುವಾಗ ಅವರ ಪರಂಪರೆಯು ಶಾಶ್ವತವಾದ ಮಹತ್ವದ್ದಾಗಿದೆ ಎಂದು ಸ್ಪಷ್ಟವಾಗುತ್ತದೆ. ಸ್ತಬ್ಧ ಘನತೆ ಮತ್ತು ಆಳವಾದ ಬುದ್ಧಿಶಕ್ತಿಯ ನಾಯಕ ಡಾಕ್ಟರ್ ಸಿಂಗ್ ಅವರ ನೀತಿಗಳು ಮತ್ತು ದೃಷ್ಟಿಕೋನವು ಭಾರತದ ಆರ್ಥಿಕತೆಯನ್ನು ಸ್ಥಿರಗೊಳಿಸುವುದರ ಜೊತೆಗೆ ಜಾಗತಿಕ ವೇದಿಕೆಯಲ್ಲಿ ಭಾರತದ ಸ್ಥಾನಮಾನವನ್ನು ಹೆಚ್ಚಿಸುವ ಮೂಲಕ ಭಾರತವನ್ನು ಅದರ ಅತ್ಯಂತ ಸವಾಲಿನ ಸಮಯಗಳಲ್ಲಿ ಮುನ್ನಡೆಸಿತು. ಯುಎಸ್ನ ಮಾಜಿ ಅಧ್ಯಕ್ಷ ಬರಾಕ್ ಒಬಾಮಾ ಕೂಡ ಒಮ್ಮೆ ಹೀಗೆ ಹೇಳಿದ್ದಾರೆ, ಪ್ರಧಾನಿ ಮಾತನಾಡುವಾಗ ಜನರು ಕೇಳುತ್ತಾರೆ, ಯಾಕೆಂದ್ರೆ ಆರ್ಥಿಕ ವಿಷಯಗಳ ಬಗ್ಗೆ ಅವರಿಗೆ ಆಳವಾದ ಜ್ಞಾನವಿದೆ ಎಂದು. ಅವರ ಅಧಿಕಾರಾವಧಿಯು ಅನೇಕ ಸವಾಲುಗಳಿಂದ ಕೂಡಿದ್ದರೂ ಕೂಡ ಒಬ್ಬ ಅರ್ಥಶಾಸ್ತ್ರಜ್ಞ, ಸುಧಾರಕ ಮತ್ತು ಪ್ರಧಾನಮಂತ್ರಿಯಾಗಿ ಡಾಕ್ಟರ್ ಸಿಂಗ್ ಅವರ ಕೊಡುಗೆಗಳು ಭಾರತದ ಭವಿಷ್ಯವನ್ನು ರೂಪಿಸುವಲ್ಲಿ ಅಳಿಸಲಾಗದ ಗುರುತು ಬಿಟ್ಟಿವೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.